ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಅಸ್ಸಲಾಮು ಅಲೈಕುಮ್. ಇವತ್ತು ನಾನೊಂದು ರೆಸಿಪಿ ಮಾಡ್ತಾಯಿದ್ದೀನಿ, ದೋಸೆ. ಹೆಲ್ದಿಯಾಗಿರುವ ಒಂದು ದೋಸೆ ಮಾಡ್ತಾಯಿದ್ದೀನಿ ನಾನು, ಸಬ್ಬಕ್ಕಿ ದೋಸೆ. ನೋಡಿ, ಒಂದು ದಪ್ಪ ಸಬ್ಬಕ್ಕಿ ಅಂತ ತೊಗೊಂಡಿದ್ದೀನಿ. ರಾತ್ರಿ ಇಡೀ ನೆನೆ ಹಾಕಿದ್ದೆ, ತೊಳೆದು ಬಿಟ್ಟು ನೆನೆ ಹಾಕಬೇಕು. ಆಮೇಲೆ ಒಂದು ಐವತ್ತು ಗ್ರಾಮಷ್ಟು ಉದ್ದಿನಬೇಳೆ, ಒಂದು ಐವತ್ತು ಗ್ರಾಮ್ ಅಷ್ಟು ಹೆಸರು ಕಾಳನ್ನು ತೊಗೊಂಡಿದ್ದೀನಿ. ಮೂರನ್ನು ಹಾಕಿ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಒಂದು ರುನ್ ನುಣ್ಣಗೆ ರುಬ್ಬಬೇಕು, ನೈಸಾಗಿ ರುಬ್ಬಬೇಕು. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಮೂರನ್ನು ಇದಕ್ಕೆ ಹಾಕುವ. ನೀರು ಹಾಕಲಿಕ್ಕಿಲ್ಲ ಜಾಸ್ತಿ, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿದರೆ ಸಾಕು. ಇನ್ನೆಲ್ಲ ಹಾಕಿ ನಾನು ಇದನ್ನು ಸ್ವಲ್ಪ ಉಪ್ಪು ಹಾಕಿ ಇಟ್ಕೊಡ್ತೀನಿ. ನೋಡಿ, ರುಬ್ಬಿ ಆಯಿತು. ಇನ್ನೊಂದು ಪಾತ್ರೆಗೆ ಹಾಕ್ಕೋತೀನಿ ನಾನು. ನೋಡಿ, ಉಪ್ಪನ್ನು ಹಾಕಿದ್ದೀನಿ. ಇಷ್ಟು ದಪ್ಪ ಬೇಕು, ಯಾ ಜಾಸ್ತಿ ತೆಳು ಮಾಡಿದರೆ ದೋಸೆ ಮಾಡಿ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ಇಷ್ಟು ದಪ್ಪ ಇದ್ದರೆ ಸಾಕು. ರೈಸ್ ಏನು ಹಾಕಲಿಲ್ಲಲ್ಲ, ದಪ್ಪ ತೆಳುವಾಗುತ್ತೆ, ನೀರು ನೀರಾಗುತ್ತೆ. ಇಷ್ಟು ದಪ್ಪ ಇದ್ದರೆ ಸಾಕಾಗುತ್ತೆ. ಇನ್ನು ದೋಸೆ ಮಾಡುವ. ನೋಡಿ, ಒಂದು ತವ ಇಟ್ಟಿದ್ದೀನಿ ಗ್ಯಾಸಲ್ಲಿ, ಬಿಸಿಯಾಗಿದೆ. ಜಾಸ್ತಿ ಫಾಸ್ಟಲ್ಲಿಟ್ಟು ದೋಸೆ ಮಾಡಬಾರ್ದು. ದೋಸೆ ರೆಡಿ ಮಾಡುವ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಈಗ ಫ್ರೈ ಆಗುವಾಗ ಸ್ವಲ್ಪ ತುಪ್ಪವನ್ನು ಸೈಡ್ಗೆಲ್ಲ ಹಾಕುವ. ಚೆನ್ನಾಗಿ ಫ್ರೈ ಆಗಲಿದೆ. ದೋಸೆ ರೆಡಿ ಆಯಿತು. ಇದನ್ನು ತೆಗಿತಾ ಇದ್ದೀನಿ. ತೆಗೆದುಬಿಟ್ಟು ಬೇರೆ ಹಾಕುವ. ನೋಡಿ, ಚೆನ್ನಾಗಿ ಜ ಎರಡು ಕಡೆಯೂ ಚೆನ್ನಾಗಿ ಬೇಯಿಸಿದ್ದೀನಿ. ಇನ್ನು ಟರ್ನ್ ಮಾಡಿ ಹಾಕಿ ತೆಗೆಯುವ. ಇದನ್ನು ತೆಗೆದುಬಿಟ್ಟು ಬೇರೆ ಹಾಕುವ. ಮತ್ತೊಂದು ಹಾಕಿದ್ದೀನಿ. ಇನ್ನು ಎರಡು ಕಡೆಯೂ ಚೆನ್ನಾಗಿ ಬೇಯಿಸಬೇಕು. ಸಬ್ಬಕ್ಕಿ ಮತ್ತು ಹೆಸರು ಕಾಳು ಒಂದೇ ಕಡೆ ಬೇಯಿಸಿದರೆ ಬೇಯುವುದಿಲ್ಲ. ಅದಕ್ಕೆ ಎರಡು ಕಡೆ ಟರ್ನ್ ಮಾಡಿ ಹಾಕಿ ಬೇಯಿಸಬೇಕು. ಬೇಯಿಸಿ ಬೇಯಿಸಿಬಿಟ್ಟು ತೆಗಿಬೇಕು. ನೋಡಿ, ಮತ್ತೊಂದು ದೋಸೆಯನ್ನು ಫ್ರೈ ಮಾಡಿ ತೆಗೆದಿದ್ದೀನಿ. ಇನ್ನು ಮತ್ತೊಂದು ಹಾಕುವ. ಈಗ ಒಂದು ಬಟ್ಟೆಯಲ್ಲಿ ಸ್ವಲ್ಪ ಒರೆಸುವ. ಒರೆಸ್ಬಿಟ್ಟು ಸ್ವಲ್ಪ ಆಯಿಲನ್ನು ಸ್ಪ್ರೆಡ್ ಮಾಡಿದರೆ ಸಾಕು. ಜೋರು ಮಳೆ ಬರ್ತಾ ಉಂಟು. ದೋಸೆಯನ್ನು ಚೆನ್ನಾಗಿ ಇನ್ನು ಎರಡು ಕಡೆ ಕಡೆಯೂ ಚೆನ್ನಾಗಿ ಸ್ವಲ್ಪ ಎಣ್ಣೆ ಮೇಲೆ ಹಾಕಬೇಕು. ಮುಚ್ಚಿಟ್ಟು ಸ್ವಲ್ಪ ಹೊತ್ತು ಬೇ ಬೇಯಿಸಿ ಆಮೇಲೆ ಟರ್ನ್ ಮಾಡಿ ಹಾಕಬೇಕು. ದೋಸೆ ಎಲ್ಲ ರೆಡಿ ಆಯಿತು. ಇನ್ನು ಟರ್ನ್ ಮಾಡಿ ಹಾಕಿ ಬೇಯಿಸಿದ್ದೀನಿ. ಇನ್ನೆಲ್ಲ ಆದಮೇಲೆ ತೋರಿಸ್ತೀನಿ. ಅದು ಫ್ರೈ ಆಯಿತು, ಅದನ್ನು ನಾನು ತೆಗಿತಾ ಇದ್ದೀನಿ. ದೋಸೆ ಎಲ್ಲ ರೆಡಿ ಆಯಿತು, ಇನ್ನು ತೆಗಿತಾ ಇದ್ದೀನಿ ನಾನು. ತೆಗೆದು ಬಿಟ್ಟು ಪ್ಲೇಟಿಗೆ ಹಾಕಿ ತೋರಿಸ್ತೀನಿ ನೋಡಿ. ಸಬ್ಬಕ್ಕಿ ಮತ್ತು ಇದು ಹೆಸರು ಕಾಳಿನ ದೋಸೆ ರೆಡಿ ಆಯಿತು. ತುಂಬ ಹೆಲ್ದಿ ಕೂಡ ಇದು, ತುಂಬ ಚೆನ್ನಾಗಿರುತ್ತೆ, ನಮ್ಮ ದೇಹಕ್ಕೆಲ್ಲ ತುಂಬ ಒಳ್ಳೆಯದು. ಆಮೇಲೆ ಕಡಲೆ ಸಾಂಬಾರು ಮಾಡಿದ್ದೀನಿ, ಅದಿಟ್ಟಿದ್ದೀನಿ. ಯಾವುದ್ರ ಜೊತೆಯೂ ತುಂಬ ಚೆನ್ನಾಗಾಗುತ್ತೆ, ಚಟ್ನಿ ಕೂಡ ಚೆನ್ನಾಗಾಗುತ್ತೆ. ನೀವು ಕೂಡ ಮನೆ ಮನೆಯಲ್ಲಿ ಟ್ರೈ ಮಾಡಿ ಮಾಡಬೇಕು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಕಳಿಸಿ, ಅವ್ರು ಕೂಡ ನೋಡಿಕೊಂಡು ಅವ್ರು ಕೂಡ ಲೈಕ್ ಮಾಡಲಿ. Thank you, take care, ಅಸ್ಸಲಾಮು ಅಲೈಕುಮ್.